ಸುಮಾರು ದೂರ ಬಂದ್ಬಿಟ್ಟಿದ್ದೀನಿ, ಯಾಕೆ ಮನಸ್ಸು ಕೇಳ್ತಾ ಇಲ್ಲ. ಸೊ ಇಲ್ಲೊಬ್ಬ ವ್ಯಕ್ತಿ ಎರಡು ಬ್ಯಾಗ್ನ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಊರು ಏನು ಅಂತ ಒಂದು ಸ್ವಲ್ಪ ವಿಚಾರಿಸ್ಬಿಡಮ್ಮ ಅಂತ. ಯಾಕಂದ್ರೆ ಅವ್ರ ಕಡೆಯವ್ರು ಯಾರಾದರೂ ಪಾಪ ಹುಡುಕ್ತಾ ಇದ್ದಾರೆ, ಅವ್ರ ಕಡೆಯವ್ರಿಗೆ ಸಿಗಲಿ ಅಂತ. ಸೊ ವಾಪಸ್ ಹೋಗ್ತಾ ಇದ್ದೀನಿ, ನೋಡೋಣ ಒಂದೇನಾದ್ರೂ ಸ್ವಲ್ಪ ಮಾಹಿತಿ ಕೇಳ್ತೀನಿ. ನೋಡಿ, ಒಂದು ಬ್ಯಾಗು ಎರಡು ಬ್ಯಾಗ್ ಎತ್ಕೊಂಡು ಹೊತ್ಕೊಂಡು ಹೋಗ್ತಾ ಇದ್ದಾರೆ ನೋಡಲ್ಲ, ಹೋಗ್ತಾ ಇದ್ದಾರೆ ನೋಡಿ. ಯಾಕಂದ್ರೆ ಯಾರಿಗಾರ ಒಂದು ಸಣ್ಣ ವಿಡಿಯೋಯಿಂದ ಹೆಲ್ಪ್ ಆಗ್ಬೋದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋ ಪ್ರೆಸೆಂಟ್ ಪ್ರಸಾರ ಮಾಡ್ತಾ ಇದ್ದೀನಿ. ಈ ರೀತಿ ನೋಡ್ರಿ ಪಾಪ. ಹಾಂ, ಏನೋ ಬೈ ಮಿಸ್ಟೇಕ್ ಏನೋ ಆಗಿರ್ತದೆ, ಬಂದಿರ್ತಾರೆ. ಸುಮ್ಮನೆ ಹಂಗೆ ಕೇಳಿ ನೋಡ್ತೀನಿ. ಸ್ವಾಮಿ ಯಜಮಾನ್ರೆ, ಓ ಅಣ್ಣ, ಯೋ ಅಯ್ಯೋ ದೇವ್ರೆ, ಅಣ್ಣರೇ, ಸ್ವಾಮಿ, <laughs> ಏನು ರಿಯಾಕ್ಷನ್ ಇಲ್ವಲ್ಲಪ್ಪ ಅಣ್ಣದು, ಏನು ಮಾಡೋದು? ಹಾಂ, ಒಂದು ಚೂರು ರಿಯಾಕ್ಷನ್ ಕೊಡ್ತಾ ಇಲ್ಲ ನೋಡಿ. ಹಿಂಗೆ ಅದೇಪ್ಪ ಪರಿಸ್ಥಿತಿ ನೋಡ್ಕೊಳ್ಳಿ ವ್ಯಕ್ತಿನ. ಹಾಂ, ಓ ಅಣ್ಣ, ಯಾವ ಊರು? ಎಲ್ಲಿ ಸತ್ತೋಗಿದ್ದಾರೋ? ಅಯ್ಯಯ್ಯೋ, ಅದು ಯಾರೋ ಸತ್ತೋಗಾರ ಹೋಯ್ತವನಿ ಅಂತಾರಲ್ಲಪ್ಪ. ಅಣ್ಣ ಯಾವ ಊರು ಏನು ಅಂತ ಹೇಳ್ತಾ ಇಲ್ಲ ಗುರು, ಯಾರೋ ಸತ್ತೋಗಾರ ಅಂತಾರೆ. ಇನ್ನೊಂದ್ಸಲ ಕೇಳ್ತೀನಿ. ಅಣ್ಣ ಊರು ಊರು ಯಾವ್ದಣ್ಣ ಊರು? ಅಣ್ಣ ಮಾತಾಡ್ಬಾರ್ದಾ? ಓ ಕಷ್ಟ ಗುರು. ಹ್ಞೂ, ನೋಡ್ಕೊಳ್ರಪ್ಪ ಈ ರೀತಿ ಅವರೇ. ಸೊ ನಿಮ್ಮ ಕಡೆಯವ್ರಾಗಿದ್ರೆ ಬನ್ನಿ. ಇವರು ಯಾಕೋ ನಮ್ಮ ಮಾತಿಗೆ ಏನು ಸ್ಪಂದಿಸಲ್ಲ ಅನ್ಕತೀನಿ. ಅವ್ರು ಮಾತಾಡ್ಸೋ ಪರಿಸ್ಥಿತಿಲೂ ಇಲ್ಲ, ಯಾಕಂದರೆ ಮಾತಾಡ್ಸೋಕ್ಕೆ ಅವರು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಅವರು. ಹಾಂ, ನೋಡಿ ರೀತಿ ಹೋಯ್ತಾವ್ರೆ ನೋಡ್ರಿ, ಎರಡು ದೊಣ್ಣೆ ಹೊತ್ಕೊಂಡು ಹಿಂಗವ್ರೆ. ಯಾವ ಊರು ಏನೋ ಗೊತ್ತಿಲ್ಲ, ಮಾತಾಡಬೇಡ ಹೋಗು ಅಂತಾರೆ. ಅಯ್ಯಯ್ಯ ಕರ್ಮವೇ. ಏನಾದ್ರು ಒಂದು ಹೆಲ್ಪ್ ಮಾಡ್ಬೋದಿತ್ತು ಗುರು. ಹಾಂ, ಹೆಲ್ಪು ತಗೊಳ್ಳೋ ಮಟ್ಟದಲ್ಲಿ ಇಲ್ಲ ಆಳು. ಯಾಕಂದ್ರೆ ಸ್ಪಂದಿಸಲ್ಲ, ನಿಲ್ಸಲ್ಲ, ನೆಟ್ಟಿಗೆ ನುಕ್ಕೊಂಡು ಹೋಯ್ತವ್ರೆ. ಸೊ ಅವ್ರು ಏನಾರು ಒಂದು ಕೇಳಿದ್ರೆ ಹೆಲ್ಪ್ ಮಾಡ್ತೀನಿ ಅಪ್ಪ ಖಂಡಿತವಲ್ಲ. ಅವ್ರು ಏನೋ ಅವರು ಮೂಮೆಂಟೇ ಸರಿ ಇಲ್ಲ. ಓ ಕೆಳಗೆ ಕೂತ್ಕೊಬಿಟ್ಟ, ಪರವಾಗಿಲ್ಲ ನೋಡ್ತೀನಿ ತಡಿ ಇನ್ನೊಂದ್ಸಲ. ಅಯ್ಯಯ್ಯೋ ಇಲ್ಲ ಇಲ್ಲ, ಇದು ಏನಿದು ಕತೆ? ಹಾಂ, ಕೂತಿದ್ದು ಹೋಯ್ತವ್ರೆ ವಾಪಸ್ಸು. ಹಾಂ ಓಕೆ, ನಾನೀಗ ಓಹೋ ನಿಧಾನ ಕಣೋ, ಕರ್ನಾಟಕ ಸಾರಿಗೆ ಹೋಗೋಣ. ಅಲ್ಲಿ ನೋಡಿ ಓವರ್ಟೇಕ್ ಹಂಗೆ ಹೊಡಿತಾರೆ ಅಣ್ಣವರು. ರಾಂಗ್ ರೂಟಲ್ಲೇ ಹೋಗ್ಬೇಡಣ, ಬಂದ್ಬಿಡೋಣ ಇತ್ತಾಗೆ. ನೋಡ್ರಿ ಹಿಂಗೈತೆ ವಾಸ್ತವ. ಊರು ಯಾವ ಊರು ಅಂತ ಗೊತ್ತಿಲ್ಲ. ಸೊ ಅವರು ಸರಿಯಾಗಿ ಸ್ಪಂದಿಸಲ್ಲ, ಯಾರೋ ಸತ್ತೋಗಾರೆ ಹೋಯ್ತಾ ಇದ್ದೀನಿ ಅಂತಂದರು. ಆಮೇಲೆ ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಅವ್ರ ಬಗ್ಗೆ. ನೋಡೋಣ, ನನಗಿದೇ ರಸ್ತೆಯಲ್ಲಿ ಮತ್ತೆ ಸಿಕ್ಕರೆ ಮತ್ತೆ ಒಂದ್ಸಲ ವಿಚಾರ ಮಾಡ್ತೀನಿ. ಒಟ್ಟು ಮೆಂಟಲ್ಲಿ ಅವರು ಏನೋ ಪ್ರಾಬ್ಲಮ್ ಅವರೇ ಅನ್ಕೋತೀನಿ ಹಂಡ್ರೆಡ್ ಪರ್ಸೆಂಟು. ನಿಮ್ಮ ಕಡೆಯವ್ರು ಆಗಿದ್ರೆ ನೋಡಿ, mahadeshwara betta ಮುಖ್ಯ ರಸ್ತೆ ಕೋಣನಕೆರೆಯಿಂದ ಮುಂದೆ ನಡ್ಕೊಂಡು ಹೋಗ್ತಾರೆ, ಬಂದು ನೀವು ಸಂಪರ್ಕಿಸ್ಬೋದು. ಅಂತ ಸಂಪರ್ಕಿಸಿ ಅಂದರೆ ಏನು ಮಾಡೋಕ್ಕಾಗಲ್ಲ, ಬಂದು ಈ ರಸ್ತೆಯಲ್ಲಿ ಅನುಸರಿಸಿ ಹುಡುಕ್ಬೋದು ಅಂತ ಹೇಳ್ತಾ ಇರೋದು. ಏನು ಸಂಪರ್ಕಿಸ್ತೀರ? ಯಾರನ್ನು ಸಂಪರ್ಕಿಸ್ತೀರ? ಯಾರನ್ನ ಸಂಪರ್ಕಿಸಿಲ್ಲ, ಎಲ್ಲ ಭಗವಂತನ ಇಚ್ಛೆ. ಅವನು ಕೊಡ್ತಕ್ಕಂಥ ವರನ ಸ್ವೀಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಈ ವ್ಯಕ್ತಿಯ ವಾಸ್ತವ ಸ್ಥಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಸಾರ ಮಾಡಿರ್ತೀನಿ. ನಿಮ್ಮ ಕಡೆಯವರಾಗಿದ್ರೆ ಬರ್ರಪ್ಪ. ತುಂಬ ಜನಕ್ಕೆ ನಾನು ಪ್ರಸಾರ ಮಾಡಿರೋ ವಿಡಿಯೋಯಿಂದ ತುಂಬ ತುಂಬಾ ಹೆಲ್ಪ್ ಆಗಿದೆ. ಅದಕ್ಕೋಸ್ಕರ ಈ ವಿಡಿಯೋನ ಪ್ರಸಾರ ಮಾಡಿರ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. ಹಾಂ, ಇಷ್ಟಿದೆ ವಾಸ್ತವ.